ಬೇಕೇ ಬೇಕು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಅಭಿವೃದ್ಧಿ ಹಣವನ್ನು ಸರ್ಕಾರ ದುರುಪಯೋಗಪಡಿಸಿಕೊಂಡಿದೆ ಎಂದು ಬೃಹತ್ ಪ್ರತಿಭಟನೆ ಮಾಡಿ ದಾವಣಗೆರೆ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಬೃಹತ್ ದ್ವಿಚಕ್ರ ವಾಹನ ರ್ಯಾಲಿ ಮಾಡಿ ಜಿಲ್ಲಾಧಿಕಾರಿರವರ ಮೂಲಕ ಮುಖ್ಯಮಂತ್ರಿ, ರಾಜ್ಯಪಾಲರು, ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗೆ ಮನವಿ ಮಾಡಿ ರವಾನಿಸುವ ಮುಖಾಂತರ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲು ಎಚ್ಚರಿಕೆ ನೀಡಿದರು.
ದುರ್ಬಳಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಎಸ್ ಸಿ ಪಿ ಟಿ ಎಸ್ ಹಣ ದುರ್ಬಳಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಎನ್ ಮೂರ್ತಿರವರು ರಾಷ್ಟ್ರೀಯ ಅಧ್ಯಕ್ಷರು ಆರ್ಪಿಐ ಮತ್ತು ರಾಜ್ಯಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ, ಮಂಜುನಾಥ್ ಅಕ್ಕಿ ಜಿಲ್ಲಾಧ್ಯಕ್ಷರು ದಾವಣಗೆರೆ, ಯಶವಂತ್ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು, ಶಶಿಧರ್ ಜಿಲ್ಲಾ ಸಂಘಟನಾ ಸಲಹೆಗಾರರು, ಗೀತಾ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರು, ಶಶಿಕಲಾ ಪ್ರಧಾನ ಕಾರ್ಯದರ್ಶಿ ಮಹಿಳಾ ಘಟಕ, ಬೈಲಹೊನ್ನಯ್ಯ ರಾಜ್ಯ ನಿರ್ದೇಶಕರು ದಲಿತ ಸಂಘರ್ಷ ಸಮಿತಿ, ಪರಮೇಶ್ವರ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ಪದಾಧಿಕಾರಿಗಳು, ದಾವಣಗೆರೆ ಜಿಲ್ಲೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನಾವು ದಾವಣಗೆರೆ ಜಿಲ್ಲೆಯಿಂದ ಇಡೀ ಒಂದು ಲಕ್ಷದ ಹತ್ತು ಕೋಟಿ ಎಸ್ ಸಿ ಎಸ್ ಟಿ ಜನಾಂಗ ಏನಿದ್ದಾರೆ ಅವ್ರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ದಾವಣಗೆರೆ ಮೂಲಕ ಕೊಡ್ತಾ ಇರೋದು. ಈ ಹೋರಾಟ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ನಡೀತದೆ. ಬೆಂಗಳೂರಲ್ಲಿ ಹತ್ತು ಲಕ್ಷ ಜನ ಸೇರಿ ಹೋರಾಟನ ಮಾಡ್ತೇವೆ. ಸಿದ್ದರಾಮಯ್ಯನವರು ಪವರ್ಗೆ ಎರಡು ಸಾರಿ ಬರೋಕ್ಕೆ ದಲಿತರು, ದಲಿತ ಸಂಘಟನೆಗಳು ಅಹಿಂದನ ನಾವೇ ಕಾರಣ. ಮೊದಲನೇ ಅವಧಿಯಲ್ಲಿ ನಾನೇ ಸಿ ಎಮ್ಮು, ನಾನೇ ದಲಿತ ಅಂತ ಕೂತ್ಕೊಂಡ್ರು. ಈ ಸಾರಿ ಒಂದೂವರೆ ವರ್ಷ ಆಗಿದೆ ಕೂತ್ಕೊಂಡು ದಲಿತರ ದುಡ್ಡನ್ನು S C P T S P ಹಣವನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಬೈ ಗ್ಯಾರಂಟಿಗೆ ಹಾಕ್ಕೊಂಡಿದ್ದಾರೆ. ತಿರ್ಗಾ ಮುಂದಿನ ಬಜೆಟ್ನಾಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ತಿರ್ಗಾ ರಿಸರ್ವ್ ಇಟ್ಟಿದ್ದಾರೆ. ಹದಿನೇಳು ಸಾವಿರ ಕೋಟಿ ಹಿಂದಿನ ಬಜೆಟಾಗ ಉಳಿಸವ್ರೆ, ಅದನ್ನ ಮುಂದಿನ ಬಜೆಟ್ಗೆ ಪೋಸ್ಟ್ ಮಾಡ್ಕೊಂತಾರೆ. ಈ ದಲಿತರು ತುಂಬ ಹಸಿವಿನಿಂದ ಇರುವಂಥ ಜನ, ನಿರುದ್ಯೋಗಿಗಳು, ಮಕ್ಕಳ ಶಿಕ್ಷಣ ಕೊಡ್ಬೇಕಾ, ಬಡತನದಲ್ಲಿರುವಂಥ ಬ ಜನದ ಬ ಒಂದು ಕಳಕಳಿ ಇಲ್ದ ಸಿದ್ದರಾಮಯ್ಯನವರು ಈ ರೀತಿ ಸಾಮಾಜಿಕ ನ್ಯಾಯ ಅಂತ ಹೇಳಿ ಕರುಣೆಯಿಂದ ದಲಿತರ ಕೊಳ್ಳನ್ನ ಕುಯ್ದ್ರೆ, ದಲಿತರ ಬೆನ್ನಿಗೆ ಚೂರಿಯನ್ನು ಹಾಕಿದ್ರೆ ನ್ಯಾಯನ ಇದು? ಅದಕ್ಕೋಸ್ಕರ ನಾವು ಬಿಸಿಲಾಗ ಬೆಳಿಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ಇದ್ದರೆ ನಿಮ್ಮ ಜಿಲ್ಲಾಧಿಕಾರಿಗಳು ನಾನು ಎಂ ಪಿ ಮೀಟಿಂಗಲ್ಲಿ ಇದ್ದೀನಿ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳೋದು ಸರಿಯಾದ ಕ್ರಮ ಅಲ್ಲ. ಪೊಲೀಸು, ಪತ್ರಿಕೆಯರು, ಮತ್ತೆ ಪಾರ್ಟಿಗಳು ಇವೆಲ್ಲಾನು ಸೇರಿ ದಲಿತರಿಗೆ ಸಮಸ್ಯೆ ಕೊಡ್ತಾ ಇತ್ತು, ತೊಂದರೆ ಕೊಡ್ತಾ ಇದ್ದಾರೆ. ಸಂವಿಧಾನದ ಹಕ್ಕುಗಳನ್ನ ನಾವು ಕೇಳ್ತಾ ಇರೋದು. ನಾವೇನು ಕಲ್ಲೊಡಿತಾ ಇಲ್ಲ, ಗಲಾಟೆ ಮಾಡಿಲ್ಲ, ಹಿಂಸೆ ಮಾಡ್ತಾ ಇಲ್ಲ. ನಾವು ಬಿಸ್ ನಾವು ಬಿಸಿಲ ನಿಂತ್ಕೊಂಡು ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಇದಕ್ಕೆ ದಯಮಾಡಿ ನಿಮ್ಮ ಮುಖ್ಯ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಇದನ್ನ ಗೌರವಯುತವಾಗಿ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ರಾಷ್ಟ್ರಪತಿಯವ್ರಿಗೊಂದು ಮನವಿ ರವಾನಿಸ್ಬೇಕು, ಮುಖ್ಯ ಪ್ರಧಾನಮಂತ್ರಿಗೊಂದು ಮನವಿ ರವಾನಿಸ್ಬೇಕು, ಸರ್ಕಾರದಲ್ಲಿ ಗವರ್ನರ್ಗೆ, ಮುಖ್ಯಮಂತ್ರಿಗಳಿಗೆ ಮನವಿ ರವಾನಿಸ್ಬೇಕು ಅಂತ ಹೇಳಿ ಜವಾಬ್ದಾರಿಯುತವಾಗಿ ಈ ಮನವಿಯನ್ನು ಕೊಡ್ತೀನಿ. ನೀವು ಜವಾಬ್ದಾರಿಯುತವಾಗಿ ನಡ್ಕೋಬೇಕು ಅಂತ ಹೇಳಿ ಮಂಜು ಜಿಲ್ಲಾಧ್ಯಕ್ಷರಿಗೆ ಮನವಿನ ಕೊಡ್ತಾ ಇದ್ದೀನಿ. ಎಸ್ ಪಿ ಹಣವನ್ನ ದುರುಪಯೋಗ ಮಾಡ್ಕೊಂಡ ಸರ್ಕಾರಕ್ಕೆ, S C P T S P ಹಣವನ್ನ ದುರುಪಯೋಗ ಮಾಡ್ಕೊಂಡಂತ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ನಮ್ಗೆ ಬೇಕು, ನಮ್ಗೆ ಬೇಕು, ನಮ್ಗೆ ಬೇಕು. ಪರಿಶಿಷ್ಟ ಜಾತಿಯವರ ಹಣವನ್ನ ಬಳಸಿದ್ದಾರೆ. ಪರಿಶಿಷ್ಟ ಜಾತಿಯವರು ಅತ್ಯಂತ ಬಡತನದಿಂದ, ನಿರುದ್ಯೋಗದಿಂದ, ಅವ್ರ ಮಕ್ಕಳ ಶಿಕ್ಷಣ ಕೊಡಕ್ಕಾಗದೇನೆ ಅತ್ಯಂತ ಬಡತನದಲ್ಲಿ, ಬಡತನದ ಬೇಗೆನೆ ಹಸಿವಿನಲ್ಲಿದ್ದಾರೆ. ನಿರಕ್ಷರತೆ ಇದೆ, ಅವ್ರ ಮಕ್ಕಳನ್ನ ಶಾಲೆ ಕಳ್ಸಕ್ಕಾಗ್ತಾ ಇಲ್ಲ, ಕೂಲಿಗಳು ದೊರೀತಾ ಇಲ್ಲ, ಭೂ ರೈತರು ಭೂಮಿ ಇಲ್ಲ, ಅವ್ರ ಮನೆಗಳಿಲ್ಲ, ಮೈ ತುಂಬ ಬಟ್ಟೆ ಇಲ್ಲ. ಇಂಥ ಒಂದು ಪರಿಸ್ಥಿತಿನಲ್ಲಿ ಸಂವಿಧಾನಾತ್ಮಕವಾಗಿ ಅಭಿವೃದ್ಧಿ ಮಾಡಬೇಕು, ಅವ್ರ ಕಲ್ಯಾಣ ಮಾಡಬೇಕು ಅಂತ ಹೇಳಿ ಹಣವನ್ನ ಅವ್ರ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಇಷ್ಟು ಅಂತ ನಿಗದಿಪಡಿಸ್ತಾರೆ. ಸನ್ಮಾನ್ಯ ಶ್ರೀ ಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಬಾರಿ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ S C P T S B ಕಾಯ್ದೆ ಅನ್ವಯ ನಿಗದಿ ಮಾಡ್ತಾರೆ. ಅವ್ರು ನಿಗದಿ ಮಾಡಿದಂಥ ಹಣದಲ್ಲಿ ಅರ್ಧನೂ ಕೂಡ ಅವ್ರು ಬಿಡುಗಡೆ ಮಾಡಲ್ಲ. ಬಿಡುಗಡೆ ಮಾಡಿದ್ರಾಗೆ ಕಾಲು ಭಾಗ ಕೂಡ ಆ ಪರಿಶಿಷ್ಟ ಜಾತಿಯವ್ರ ಕಲ್ಯಾಣಕ್ಕೆ ಖರ್ಚು ಮಾಡಲ್ಲ. ಅಂದ್ರೆ ಪರಿಶಿಷ್ಟ ಜಾತಿಯವರ ಹಣವನ್ನ ಫೈವ್ ಗ್ಯಾರಂಟಿಗೆ ಹಾಕೊಂಡಿದ್ದಾರೆ. ಇಪ್ಪತ್ತಾರು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಹಣವನ್ನ ಫೈವ್ ಗ್ಯಾರಂಟಿಗೆ ಬಳಸಿದರೆ. ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಫೈವ್ ಗ್ಯಾರಂಟಿಗೆ ಐವತ್ನಾಲ್ಕು ಸಾವಿರ ಕೋಟಿ ಹಣವನ್ನ ನಿಗದಿ ಮಾಡ್ತೀನಿ, ಮೀಸಲು ಮಾಡ್ತೀನಿ ಅಂತ. ಫೈವ್ ಗ್ಯಾರಂಟಿಯನ್ನ ಮುಂದುವರಿಸ್ಲಿಕ್ಕೆ ಕೊಡ್ಲಿ, ಆದ್ರೆ ಪರಿಶಿಷ್ಟ ಜಾತಿಯವರ ಹಣವನ್ನ ಕಿತ್ತು ಫೈವ್ ಗ್ಯಾರಂಟಿ ಕೊಡೋದಿದೆಯಲ್ಲ, ಇದು ದಲಿತರಿಗೆ ಮಾಡುವಂತಹ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮಾಡುವಂತಹ ದ್ರೋಹ.
ಇದು ಏನು ಅನ್ಯಾಯ, ಇದು ದ್ರೋಹ, ಹಗಲ್ದರೋಡೆ, ವಂಚನೆ. ಈ ರೀತಿ ಕೆಲಸವನ್ನ ಸಿದ್ದರಾಮಯ್ಯನವರೇ ಮಾಡ್ತಾರೆ ಅಂತ ನಾನು ನ- ನಂಬಿರಲಿಲ್ಲ. ಇದು ಕರುಣೆಯಿಂದ ದಲಿತರ ಕೊರಳು ಕುಯ್ತಾ ಇದ್ದೀರಿ ನೀವು. ಸಾಮಾಜಿಕ ನ್ಯಾಯ, ಅನ್ಯಾಯ, ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನ, ಸಂವಿಧಾನ ಜಾಗೃತಿ ಅಂತ ಹೇಳಿ ಇಲ್ಲಿಂದ ಚೂರಿ ಆಗ್ತಾ ಇದ್ದಾರೆ ಬೆನ್ನಿಗೆ ಪರಿಶಿಷ್ಟ ಜಾತಿಯವರಿಗೆ ಅಂತ ನಾನು ಈ ಮೂಲಕ ಅತ್ಯಂತ ನೋವಿನಿಂದ, ದುಃಖದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.